ಮಮ್ಮಿ ನೋಡಲ್ಲಿ.
ಹ್ಞೂ.
ನಾವು ಇಷ್ಟು ತಗೊಂಡು ರೊಕ್ಕ ಗಳಿಸೀವಿ.
ಹ್ಞೂ.
3 ತಿಂಗಳಿಗೆನ ಎಷ್ಟು ಎಷ್ಟು ತಿಂಗಳ?
ಅಯ್ಯ, ಭಾಳ ದಿನ ಆತು ಮಾರಿ.
ಭಾಳ ದಿನ ಆತಾ?
ಹ್ಞೂ.
ನೋಡಿ, ಇನ್ನ ಜಗ್ಗೆದಾವು, ಎಲ್ಲೆಲ್ಲೇ ಹೋಗ್ಯಾವು.
ನಾವು ಸೀರೆ ಮಾರ್ದಂಥ ರೆಸಿಟಿ ರೀ.
ನೋಡಿ.
ಹ್ಞೂ.
ಇವು ರಶೀದಿ ಕೊಟ್ಟಿರ್ತಾರ್ರಿ.
ರಸೀದಿ.
ಇದು ಯಾರು ಬಿಡ ಅಂತ ಹೇಳ್ತಾರ ನೋಡ್ರಿ, ಅವ್ರಿಗೆ ಬಿಟ್ಟಿರ್ತೇವ್ರಿ ನಾವು. ಕನ್ಫರ್ಮ್ ಇಗ್ರಿ ಸಾರಿ ಕೊರಿಯರ್ ಮಾಡ್ಯಾರ.
ಮಾಡಿವಿ ಇಲ್ಲ ಅಂತೇಳಿ ಅಂದ್ ಹಾಂ.
ಇದು ರೀ. ಆಮೇಲೆ ಒಂದೊಂದ್ಸಲ ಲೇಟುನು ಆಕೈತಿ, ಒಂದೊಂದ್ಸಲ ಜಲ್ದಿನೂ ಬಂದ್ಬಿಡ್ತೈತ್ರಿ. ಅವು ಸ್ಟಾಕ್ ಇಟ್ಕೊಂಡ್ ಕುಂತ್ ಬಿಟ್ರೆ ಏನಾಕೈತಿ, <laughs> ಲೇಟಾಗಿ ಹೋಕಾರಿ ಅವು. ಅವು ಬೆಂಗಳೂರಿಗೆ
ಕೊರಿಯರ್ದರು ಸ್ವಲ್ಪ ಅಲ್ಲೆಲ್ಲ ಕಳಿಸ್ತಾಕ ಅಲ್ಲಿ ಸ್ವಲ್ಪ ಇದು ಮಾಡ್ತಾರ ಅವ್ರು, ಇಟ್ಕೊಂಡ್ ಕುತ್ಕೊಂಡ್ ಬಿಡ್ತಾರ ಅಲ್ಲಿ ಅವರು.
ಕುತ್ಕೊಂಡ್ಬಿಡ್ತಾರ್ರಿ. ಇವಾಗ ನೋಡ್ರಿ, ಒಬ್ರದ್ದು ಹಂಗಾಗೈತಂತ ಬೆಂಗಳೂರದವ್ರದ್ದು ಪಾಪ. ಇಟ್ಕೊಂಡು ಸ್ಕ್ಯಾನ್ ಮಾಡತ್ತಾರಂತ ಕಳ್ಸಾತಿಲ್ಲ ಅಂತ ಅದ ಅವ್ರು ಹೇಳಿದಾರೆ ಇವತ್ತು.
ನೋಡು.
ಇವತ್ತು ಏನಾದರೂ ಅವರ ಹೋಗಿ ತೊಗೊಂತೇನಂತ ಹೇಳಿದ್ರ ಅಡ್ರೆಸ್ ಕಳಿಸ್ತೇನೆ ರೀ, ಇಲ್ಲತ್ತಂದ್ರೆ ಸಾರಿ ರಿಟರ್ನ್ ಮಾಡಿಸ್ಕೊಂತೇನೆ ತಗೋರಿ ಅಂತ ಹೇಳಿದ್ರೆ. ಆಯ್ತು ತಗೋರಿ, ಒಟ್ಟು ನಮ್ಮ ಸಾರಿ ನಮ್ಮ ಕಡೆ ಬಂದ್ರೆ ಬರ್ತಿದ್ದಿಲ್ಲ ರೀ, ಅವ್ರ ದುಡ್ಡು ಅವ್ರಿಗೆ ಕಡೆ ಹೊಕ್ಕೈತಲ್ಲ ಸಾಕ್ರಿಪ್ಪ ಅಂತ ಹೇಳಿ. ಒಂದು ನಂಬಿಕೆ ಮಾಡಿರ್ತಾರ ಪಾಪ.
ಹ್ಞೂ, ಒಂದು ಫಂಕ್ಷನ್ ಇರ್ತಾವ ಮನಿ ಒಳಗೆ, ಇದು ಇರ್ತಾವು, ಬೇಕು ಅಂತ ತೊಗೊಂಡಿರ್ತಾರೆ, ನಮ್ಗೊಂದು ಹೆಲ್ಪ್ ಆಗಲಿ ಅಂತಂದು ಏನೋ ಒಂದು ಇದು ಮಾಡ್ತಿರ್ತಾರ. ಇವೆಲ್ಲ ಒಗಾತಿಲಿ ಇಟ್ಟಿರ್ತೀವಿ, ಚಲೋ ರೀ ನಾವು. ಅಂದ್ರೆ ಕನ್ಫರ್ಮ್ ಆಗುತ್ತೆ ನಾವು ಹಾಕಿವಿ ಇಲ್ಲ ಅಂತ ಅನ್ನೋದು ಸಾರಿ. ಇಲ್ಲ ಅಂತಂದ್ರೆ ಫಜೀತಿರಿ ಅದು. ಹಾಕಿವಿ ಅಂತ ನಾವು ಅನ್ಬೇಕು, ಹಾಕಿಲ್ಲ ಅಂತ ನೀವು ಅನ್ಬೇಕು. ಮತ್ತು ಅವ್ರಿಗೆ ಹೋಗ್ಲಿಲ್ಲ ಅಂತ ಹೇಳಿದ್ರೆ ಅವು ಒಂದೆಲ್ಲ ಈ ಥರ ಇರ್ತಾವು, ಚಲೋ ಐತ್ರಿ. ಅಷ್ಟು ಸೀರೆ ಮಾರಿದ್ ನೋಡ್ರಿ ನಾವು. ಅದಾವ್ರಿ ಇನ್ನೂ ಅಲ್ಲಿ ಹಳೆ ಚೀಲದೊಳಗೆ ಅದಾವ.
ಇನ್ನೊಂದು ಬಂಡಲ್ ಐತಲ್ಲಿ.
ಹ್ಞೂ.
ಯಾವ್ಯಾವ ಊರ್ದಾಗಿನ.
ಹ್ಞೂ, ನೋಡು.
ನೋಡಿ.
ಸ್ವಲ್ಪ ಅದಾವ ಅವು.
ಎಷ್ಟು ತಗೊಂಡದು.
ಹ್ಞೂ, ಭಾಳ ಅದಾವ. ಹಾಕಿ ಇಟ್ಬಿಡುವ ನೀರೊಲಕ್ಕ ನೋಡೋಣ.
ಇದೇನು ಇದು ಇಲ್ಲ, ಉಪಯೋಗ ಇಲ್ಲ ಇದು. ಈಗ ಎಲ್ಲ ಸೀರೆ ಹೋಗಿದ್ವಿ.
ಹೋಗಿದ್ದು.
ಅಲ್ಲದ ಒಂದ್ ಸ್ವಲ್ಪ. ಮತ್ತು ನೋಡ್ರಿಪ್ಪ, ಇಂಗ್ಲೀಷ್ ಕಲರ್ ಇಲ್ಲ ಅದ ನೋಡ್ರಿ ಇಲ್ಲಿ. ಇದೊಂದು ಐತ್ರಿ, ಆಮೇಲೆ ಇದೊಂದು ಐತಿ, ಇದು ಒಂದು ಐತ್ರಿ. ಇದ್ರೊಳಗೆ ಪಿಂಕ್ ಇತ್ತಲ್ರಿ, ಅದು ಮಹಾರಾಷ್ಟ್ರದವ್ರು ತೊಗೊಂಡ್ರಿ. ಆಮೇಲೆ ಪಿಸ್ತಾ ಕಲರ್ ಒಂದು ಐತೆ ನೋಡ್ರಿ. ಇಂಗ್ಲೀಷ್ ಕಲರ್ ಒಳಗೆ ಇದೊಂದು ಇಲ್ರಿ.
ಇಲ್ಲ ಐತಲ್ಲಮ್ಮ.
ಹಾಂ, ಅದೊಂದು ರೀ, ಅದು ಕೊಡಿಲ್ಲ ಮಮ್ಮಿ.
ಇವಾಗ ಕೈ ಮೊಣಕೈ ನೋವು ಬಿಡ್ತಾರಪ್ಪ, ನನಗೆ ಎತ್ತಾಕ ಬರೋಲ್ಲ ಏನು.
ಇದೊಂದು ಐತೆ ನೋಡ್ರಿ ಇಂಗ್ಲೀಷ್ ಕಲರ್. ಆಮೇಲೆ ಇದ್ರೊಳಗೆ ಸ್ವಲ್ಪ ಇದ್ರ ಇದ್ದಿದ್ದು ಅಂತ ಹೇಳಿದ್ರೆ ಇದೊಂದು ಐತೆ ಪರ್ಪಲ್ ಕಲರ್.
ಮೆತ್ತನ್ ಸೀರೆ ಇದು, ಭಾಳ ಚಂದ ಐತ್ರಿ.
ಇದು ಒಂದೈತಲ್ಲ ಈಗ?
ಹಾಂ, ಇದು ಒಂದೈತಿ.
ಇದು ಒಂದೈತಿ, ಅದು ಎರಡು ಸೇಲ್ ಅದು. ಹಾಂ.
ಎರಡು ಸೇಲ್ ಆಗ್ಯಾವ.
ಆಮೇಲೆ ನೋಡ್ರಿ ಇಲ್ಲಿ ರೇಷ್ಮೆ ಸೀರೆ ಒಳಗೆ ಇದು ಮುಂಡ್ರಿಗಿದವ್ರು ಕೇಳಿದ್ರಿ ಅದು.
ಅವ್ರಿಗೆ ಪಾಪ ಮೊನ್ನೆನ ಫೋನ್ ಹಚ್ಚಾರ ಅವ್ರು, ಅವ್ರ ಅಡ್ರೆಸ್ ಕರೆಕ್ಟಾಗಿ ಕಳ್ಸೋಲ್ರ ನನಗೆ, ಏನಿಲ್ವ ಅವ್ರು.
ಅಡ್ರೆಸ್ ಕಳ್ಸ.
ಇಲ್ಲೊಂದು ಐತಿ ನೋಡ್ರಿ, ಇದು ಭಾಳ ಚಂದ ಐತಿ ನೋಡ್ರಿ ಇದು.
ಅದು ಮಸ್ತ್ ಐತಿ, ಎಲ್ಲಾರು ಕೇಳತ್ತಾರ ರೇಟ್.
ಮತ್ತು ಕೊಟ್ಟು ಬಿಡು ಯಾರಿಗಾರ ಒಬ್ರಿಗೆ. ಬ್ಲೌಸು ಸೆರಗು ಎಲ್ಲ ಇಂಥ ಅದ ಬಂದಿರತ್ರಿ.
ಗ್ರೀನ್ ಕಲರ್ ಎಷ್ಟು ಚಂದ ಐತಿ, ಪಿಂಕ್ ಬಾರ್ಡರ್.
ಹ್ಞೂ, ನೋಡು.
ಆಮೇಲೆ ಇದು ನೋಡ್ರಿ ಇಲ್ಲಿ, ಇದು ಎಲ್ಲಾರು ಕೇಳತ್ತಿದ್ರಲ್ರಿ ನಿನ್ನೆ.
ಅದ.
ಹೆಂಗೈತೆ ನೋಡಿದು.
ನೋಡ್ರಿ ಸೆರಗ. ಸೆರಗು ಸ್ಟೋನ್ ರೀ.
ಮಸ್ತ್ ಐತ್ರಿ ಇದು ಸೀರೆ, ಇದು ಭಾಳ ಚಂದ ಐತ್ರಿ. ಹಾಂ.
ಇವತ್ತ ನೋಡ್ರಿ ಇಲ್ಲಿ.
ಇದು ಬಿಚ್ಚಿ ತೋರ್ಸಾರಿಪ್ಪ ಇದೊಂದು.
ಇದ್ರದ್ದು ಇನ್ನೊಂದಿತ್ತಲ್ಲ.
ಐತ್ ನೋಡಿಲ್ಲಿ.
ಪಿಂಕ.
ಐತ್ ನೋಡಿ ಪಿಂಕ್ ತಗೋ, ಇದ್ನಾರ ಬಿಚ್ಚ ಅಂದ್ರೆ ಬಿಚ್ಚ, ಯಾವ್ದಾರ ಒಂದು ಬಿಚ್ಚ.
ಪಿಂಕ ಬಿಸಿ ಒಬ್ರು ಬಿಸಿ ತೋರಿಸ್ರಿ ಇದು ಅಂತ ಹೇಳಿದ್ರ.
ಹೌದನಾ? ಬಿಚ್ಚಿ ತೋರ್ಸ್. ನೋಡ್ರಿ, ಇದೇನು ನೀವು ಇದು ಫಾಲ್ಸ್ ಗೀಲ್ಸ್ ಏನು ಹಚ್ಚೋದ ಬೇಡನ್ರಿ ಇದಕ್ಕೆ, ಹಂಗೈತ್ರಿ ಇದು ಸೀರೆ.
ನೋಡ್ರಿ ಸೆರಗ.
ಇದು ಸೆರಗ್ರಿ ಇದು.
ಇದು ಬ್ಲೌಸ್ ರೀ.
ಇದು ಬ್ಲೌಸ್, ಬ್ಲೌಸಿಗೆ ಏನೋ ಡಿಸೈನ್ ಮಾಡಿ ನೋಡ್ರಿ.
ಡಿಸೈನ್ ಬಂದಿದ್ದೈತ್ರಿ. ಇದಕ್ಕೂ ಡಿಸೈನ್ ಬಂದೈತಿ, ಇಲ್ಲೂ ಡಿಸೈನ್ ಬಂದೈತಿ, ಎಲ್ಲ ಡಿಸೈನ್ ಡಿಸೈನ್. ಇದ್ರ ಜೊತೆ ಇದೊಂದು ಐತಿ ನೋಡ್ರಿ.
ಕರೆಕ್ಟ್ ಟೈಮ್ ಮಾಡ್ಸಮ್ಮ ನೀನು.
ಎಲ್ಲ ಕರೆಕ್ಟ್ ಆಗೈತಿ. ಇದೈತೆ ನೋಡಿ ಮೆಹಂದಿ ಕಲರ್.
ಇದು ಮೆಹಂದಿ ಕಲರ್ ಬಂದೈತಿ, ಇದು ಚಂದ ಐತಿ.
ಚಂದ ಐತಿ ಅದು. ಇದೊಂದು ಕಲರ್ ಐತ್ರಿ.
ಡಿಸ್ಟೆಂಪರ್ ಕಲರ್ ರೀ, ನೀಲಿ ಕಲರ್. ಚಾಕ್ಲೇಟ್ ಇದು. ಇದು ಪರ್ಪಲ್.
ಆಮೇಲೆ ಇದ್ರೊಳಗೆ ಯೆಲ್ಲೋ ಕಲರ್ ಒಂದ್ ಐತಿ.
ಯೆಲ್ಲೋ ಕಲರ್, ಅದು ಪಿಂಕ್ ಕಲರ್. ಈ ತರ ಹಳದಿದು ಒಂದು, ಅದು ಇದನ್ನ ತೆಗಿಯೋದು. ಪಿಂಕ್ ಕಲರ್ ಅಂತ ತೆಗಿಯೋದನ್ನ. ಮಸ್ತ್ ಅದ ನೋಡ್ರಿ ಇವು ಸೀರೆ. ಮೂರಕ್ಕೆ ಅದಾವ್ರಿ ಇದ್ರ, ಮೂರ ನಾಲ್ಕು ಕಲರ್ ಅದಾವ ಇದ್ರಾಗಲ್ಲ.
ಮೂರ ಅದಾವ.
ಮೂರಾನ? ನಾಲ್ಕು, ನಾಲ್ಕು ಅದಾವ, ನಾಲ್ಕು.
ನಾಲ್ಕು ಯಾವ?
ನಾಲ್ಕು ನಾಲ್ಕು ಕಲರ್ ಅದಾವ. ಇಲ್ಲೊಂದ್ ಐತಿ ನೋಡಿ ಇಲ್ಲಿ, ಪಿಸ್ತಾ ಕಲರ್.
ಮೆಹಂದಿ ಕಲರ್, ಪಿಸ್ತಾ ಕಲರ್ ಐತಲ್ಲ ಇದು ನೋಡಿ. Pink colour. Stone work.
ಎಷ್ಟ್ ಚೆನ್ನಾಗೈತೆ ನೋಡಿ. ಮೆತ್ತನ್ ಸೀರೆ ನೋಡ್ರಿ ಅವು.
ಹೆಂಗ್ ಉಟ್ಕೊಂತೀರ ಹಂಗೆ ಕುಂದಿರ್ತದೆ ನೋಡ್ರಿ. ಇದು ನೋಡಿ, ಕಲರ್ ಎಷ್ಟು ಮಸ್ತ್ ಐತ, ಬಾಲಿ ಕಲರ್. ಸೂಪರ್ ಐತಲ್ಲ. ಇವು ನೋಡ್ರಿ ಇಲ್ಲಿ ದಡಿ ಸೀರೆ, ಇವು ಕಡಿಮೆ ಮಾಡ್ಕೊಡ್ತೇವಿ, ಇದನ್ನ ತಗೋರಿ. ಆಮೇಲೆ ಇದು ಕಾಟನ್ ಸೀರೆ ಬಂದೈತೆ ನೋಡ್ರಿ ಇಲ್ಲಿ, ರೆಡ್ ಬುಲ್ ಅಂತ ನೋಡತ್ತೆ ಅದ.
ಸೆರಗದ ಒಂದ ಉಳೈತ್ರಿ ಅದು.
ಇದು ಮೊನ್ನೆ ತೋರ್ಸತ್ತಿದ್ವಲ್ರಿ ನಾವು, ನಮ್ಮ ಮಮ್ಮಿದು ಐತೆ ಅಂತ ಹೇಳಿ ಅಂತ ಕಲರ್.
ಅಂತದ್ರೊಳಗ ನೋಡ್ರಿ, ನಾನು ತೋರ್ಸಿಲ್ರಿ ಮದ್ವಿಗೆಲ್ಲ ಜಂಪರ್ ಹೊಲ್ಕೊಂಡು ಇಟ್ಕೊಂಡಿದ್ವು, ಆ ಥರದ್ರೊಳಗ ನೋಡ್ರಿ ಮೆತ್ತನ್ ಸೀರೆ.
ನೋಡ್ರಿ ಇಲ್ಲಿ ಎಷ್ಟು ಚಂದ ಐತಿ ಕಲರ್ ಎಲ್ಲ, ದೊಡ್ಡ ದೊಡ್ಡ ಆಫೀಸರ್ ಹಾಕೊಂತಾರ ಹಾಗೆ. ಇವೆಲ್ಲ ಡೆಲಿವರಿ.
ಅಷ್ಟು ಡೆಲಿವರಿ ಸೀರೆ.
ಕೆಳಗಿನ ಅದಾವ್ರಿ ಇವು, ಬಿದ್ದು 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 ಬಿದ್ದು.
ಟಿಸ್ಸು ಸೀರೆ ಐತಿ ನೋಡ್ರಿ, ಟಿಸ್ಸು ಸೀರೆ ಐತಿ.
ನಿನ್ನೆ ಬಿಚ್ಚಿದ್ವಲ್ರಿ. ಆಮೇಲೆ ಪಿಸ್ತಾ ಕಲರ್ ಒಂದು, ನೀಲಿ ಕಲರ್ ಒಂದು.
ಇವು ಚಲೋ ಅದ ನೋಡ್ರಿ ಸೀರೆ. ನಾವು ಒಂದು ತೊಗೊಂಡು, ನಮ್ಮ ಸುಮನ್ ಒಂದು, ನಮ್ಮ ಶೋಭಾ ಮೇಡಮ್ ಅವ್ರು ಕೊಡ್ಸಿದ್ರಲ್ರಿ. ನೋಡ.
ಇವೆಲ್ಲ ಕಡಿಮೆ ಮಾಡಿ ಮಾಡಿ ಕೊಡ್ತೀವಿ ನೋಡ್ರಿ, ತೊಗೊಳ್ರಿ ಯಾರಿಗಾರು ಬೇಕಂತ ಹೇಳಿದ್ರೆ ಅವನು.
ಇದೊಂದು ಐತ್ರಿ ವರ್ಕ್ ಸೀರೆ. ಆಮೇಲೆ ಇವು ಇದೊಂದು ಐತಿ ನೋಡ್ರಿ. ಇವಾಗ ಗ್ರೂಪ್ ಒಳಗೆ ಹರ್ಷ ಗ್ರೂಪ್ ಅಂತ ಹೇಳಿ ಐತೆ, ಸಾರಿ ಗ್ರೂಪ್ ಅಂತ ಹೇಳಿ ವಾಟ್ಸಪ್ ಒಳಗೆ. ಅಲ್ಲಿ ಸ್ವಲ್ಪ ಜನ 38 ಮಂದಿ ಏನ 4 ಜನ ಜಾಯ್ನ್ ಆಗ್ಯಾರ ಅಲ್ಲಿ. ಅಲ್ಲೆಲ್ಲ ಬಿಟ್ಟಿರ್ತೇನೆ ರೀ ನಾನು ಆಫರ್ ಗೀಫರ್ ಅದೆಲ್ಲ ಇದ್ದ ಸ್ಟೇಟಸ್ನು ಹಾಕಿರ್ತೇನೆ ನಾನು. ಇವಾಗ ಲಿಂಕುನು ಹಾಕಿರ್ತೇನೆ ರೀ, ನೋಡ್ರಿ. ಜಾಯ್ನ್ ಆಗೋದಿದ್ರೆ ಆಗ್ರಿ ಯಾರ. ಇವು ಮಡಿನೂ ಅದಾವ್ರಿ. ಆ ದಾಲು ಸೇಮೈ.
ಬೆಕ್ಕಿಗೆ.
ಇವೆಲ್ಲ ಡೆಲಿವರಿ ಸೀರೆ.
ಅಷ್ಟು ಡೆಲಿವರಿ ಮಾರಿ ಅವು.
ಏನ್ ಸ್ವಲ್ಪ ಅದಾವ್ರಿ, ಪಟ್ ಪಟ್ ಅಂತ ಹೇಳಿ ತಗೊಂಬಿಡ್ರಿ ಎಲ್ಲಾರು.
ಎಲ್ಲಾರು ಒಂದು ತೊಗೊಂಡ್ಬಿಟ್ರೆ ಖಾಲಿ ಆಗ್ಬಿಡ್ತಾರೆ. ಇವೆಲ್ಲ ನಾವು ಕಡಿಮೆ ಮಾಡಿ ಮಾಡಿ ಕೊಡ್ತೀವಿ ನೋಡ್ರಿ, ತೊಗೊಳ್ರಿ ಇವನು ಸೀರೆ ರೀ. ಇವಷ್ಟು ಇದಿದ್ದೆಲ್ಲ ಇವನು ಅವನ್ನೆಲ್ಲ ರೀ ಅದಿಲ್ಲ.